ನಿಮ್ಮ ಕೆರಿಯರ್ಗೆ ಎಷ್ಟು ಸ್ಪೆಷಲ್ ಆಗಿತ್ತು ಪರ್ಟಿಕ್ಯುಲರ್ ಆಗಿ ಇವತ್ತು ಅದೇ ಟೈಟ್ಲು ಅಂದ್ರೆ ಹಿಂದೆ ಒಂದ್ ಕಡೆ ಎಲ್ಲ ಸಿನಿಮಾ ಮಾಡೋಂಥ ಪ್ಲಾನ್ ಕೂಡ ಆಗಿತ್ತು ಇದೇ ಟೈಟ್ಲ್, ಅದು ಹೆಂಗೆ ಏನು ಅಂತ ಚಿಕ್ಕದಾಗಿ.
ಇಲ್ಲ, ತುಂಬಾ ಖುಷಿ ಆಗುತ್ತೆ. ಪ್ರತಿ ಸಲಿನೂ ನನ್ನ ಲೂಸ್ ಮಾದ ಅಂತ ಗುರುತಿಸಿದಾಗ ತುಂಬಾ ಖುಷಿ ಯಾಕಂದ್ರೆ ಪಾತ್ರ ಅಷ್ಟು ತುಂಬಾ ಎಲ್ಲರಿಗೂ ಇಷ್ಟ ಆಗಿದಂತ ಒಂದು ಪಾತ್ರ. ಸೊ ಅದನ್ನೇ ಇಟ್ಟು ಒಂದು ಸಿನಿಮಾ ಮಾಡಬೇಕು ಅಂತ ಪ್ಲಾನಿಂಗ್ಗಳು ಆಗ್ತಾ ಇತ್ತು ಅವಾಗ ಇವಾಗ, ಬಟ್ ಯಾವುದು 100% ಆಗ್ತಿರ್ಲಿಲ್ಲ. ಸೊ ಈಗ ಅದೇ ಟೈಟ್ಲ್ ಇಟ್ಟು ಮಾಡಬೇಕು ಅಂತ ಒಂದು ನಿರ್ಧಾರ ಮಾಡಿ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ ಸಿನಿಮಾ. ಅಂಡ್ ಏನಕ್ಕೆ ಲೂಸ್ ಮಾದ ಇಟ್ವಿ ಅಂತಂದ್ರೆ ಆ ಸಿನಿಮಾಗೆ ಆ ಕ್ಯಾರೆಕ್ಟರ್ ಅಷ್ಟು ಎಫೆಕ್ಟಿವ್ ಆಗಿರೋದ್ರಿಂದ ಸೊ ಇದೇ ಹೆಸರನ್ನ ಇಟ್ಟು ಮಾಡೋಣ ಅಂತ ಸ್ಟಾರ್ಟ್ ಮಾಡೋದು.
ಎಷ್ಟು ವರ್ಷದ ಜರ್ನಿ
ಅಲ್ಲ, ವೇದಿಕೆ ಮೇಲೆ ಹೇಳ್ತಾ ಇದ್ರೆ ಅಂದ್ರೆ ಅಷ್ಟೊಂದು ಕಾಡಕ್ ಕಾರಣ ಏನಾಗಿತ್ತು? ಲೂಸ್ ಮಾದ ಟೈಟಲ್ ಇಲ್ಲಿ ತನಕ ಇಷ್ಟು ವರ್ಷ ಇರೋಕೆ?
ಇಲ್ಲ, ಆಕ್ಚುಲಿ ನನಗೆ ಫಸ್ಟ್ ಇಷ್ಟ ಇರ್ಲಿಲ್ಲ ಇದು ಇಡಬೇಕು ಅಂತ. ಬಟ್ ಕಥೆಯನ್ನು ನಾನು ಅವ್ರು ನನ್ಗೆ ಯಾವಾಗ ಎಕ್ಸ್ಪ್ಲೇನ್ ಮಾಡಕ್ ಶುರು ಮಾಡಿದ್ರು ಆವಾಗ ಲೂಸ್ ಮಾದ ಅಂದಿಟ್ರೆ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಆ ಸಿನಿಮಾದಲ್ಲೂ ಅಷ್ಟೇ ಅವ್ನು ಯಾರ ಮಾತು ಕೇಳ್ತಿರ್ಲಿಲ್ಲ, ಅವ್ನು ಏನ್ ಇಷ್ಟನೋ ಅದೇ ಮಾಡ್ತಿದ್ದ. ಸೊ ಈ ಸಿನಿಮಾ ಡೆಫಿನೆಟ್ಲಿ ಅದೇ ತರ ಇದೆ.
ಹೌದು.
ಅಂಡ್ ಪರ್ಸನಲ್ ಲೈಫಲ್ಲೂ ಸ್ವಲ್ಪ ಅದು ಹಂಗೆ ಇರೋದ್ರಿಂದ ಸೊ ಅದೇ ಇಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೇವೆ.
ಯೋಗಿ, ನೀವು ಹೇಳ್ತಾ ಇದ್ರೆ ಅದೇ ಯಾರ ಮಾತು ಕೇಳಲ್ಲ ಅಂತ. ಒಂದೊಂದ್ಸರಿ ಅನ್ಸುತ್ತಾ ನಿಮ್ ಸಿನಿಮಾ ಜರ್ನಿಲೂ ಕೆಲವು ಸರಿ ಕೆಲವು ಮಾತುಗಳು ಕೇಳಿದ್ರೆ ಇನ್ನು ಒಂದಿಷ್ಟು ಚೆನ್ನಾಗಿ ಪ್ರಯತ್ನಗಳು ಮಾಡ್ಬೋದಿತ್ತು.
ಇಲ್ಲ, ಅದು ಕೇಳಿದ್ರೆ ಅಂದ್ರೆ ಏನಾಗುತ್ತೆ ಗೊತ್ತಾ, ಅದು ಸಿಚುವೇಶನ್ ತಕ್ಕನಂಗೆ ಅದು ಆಗೋಗುತ್ತೆ. ಇವಾಗ ನಾನೇನ್ ಎಲ್ಲ ಕೆಲವು ಸಲ ಹೆಂಗಾಗ್ಬಿಡತ್ತೆ ಅಂದ್ರೆ ನಮ್ ಸಿಚುಯೇಷನ್ ಹೆಂಗಿರುತ್ತೆ ಅದ್ರ ಪ್ರಕಾರ ನಡಿಬೇಕಾಗತ್ತೆ. ಸೊ ಹಂಗಾಗಿ ಸೊ ನಾನ್ ನನ್ನ ಲೈಫಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡು ಅದು ಮಾಡಿದೀನಿ. ಸೊ ಇವಾಗ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ನೀಟಾಗಿ ಗೊತ್ತಿರೋದ್ರಿಂದ ಸೊ ಇದನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ.
ಇಷ್ಟು ವರ್ಷದ ಜರ್ನಿ, ಸದ್ಯ kannada ಇಂಡಸ್ಟ್ರಿಯ ಸ್ಥಿತಿ ಇರುತ್ತೆ. ಜೊತೆಗೆ ಒಂದು ವಿಚಾರ ಕೇಳಿ ಬರ್ತಾನೆ ಇದೆ, ಇಂಡಸ್ಟ್ರಿಯ ಒಗ್ಗಟ್ಟಿನ ವಿಚಾರ, ಇಂಡಸ್ಟ್ರಿಯಲ್ಲಿ ಒಂದಿಲ್ಲ, ಒಬ್ಬ ಲೀಡರ್ ಇಲ್ಲ ಅಂತ. ಅದನ್ನ ನೀವ್ ಹೆಂಗೆ?
ಲೀಡರ್ ಇಲ್ಲ ಅನ್ನೋದಕ್ಕಿಂತ ಒಬ್ಬ ಲೀಡರ್ಗೋಸ್ಕರ ಯಾಕೆ ವೇಟ್ ಮಾಡ್ಬೇಕು ನಾವು? ನಾವೆಲ್ಲರೂ ಸೇರ್ಬೋದಲ್ವಾ ಒಂದ್ ಜಾಗದಲ್ಲಿ ಸೇರ್ಬೋದು. ನಮ್ದೇ ಆರ್ಟಿಸ್ಟ್ ಅಸೋಸಿಯೇಷನ್ ಇದೆ, ಪ್ರೊಡ್ಯೂಸರ್ ಅಸೋಸಿಯೇಷನ್ ಇದೆ, ಫಿಲ್ಮ್ ಚೇಂಬರ್ ಇದೆ. ಸೊ ಎಲ್ಲರೂ ಒಂದ್ ಕಡೆ ಸೇರ್ಬೇಕು. ಅದು ಸೇರಾದ್ಮೇಲೆ ನೋಡೋಣ ಯಾರು ಲೀಡರ್ ಆಗ್ತಾರೆ ಏನೋ ಅನ್ನೋದು. ಬಟ್ ಎಲ್ಲರೂ ಒಂದ್ ಕಡೆ ಸೇರ್ಲಿ, ಮೊದಲು ಸೇರ್ಬೇಕು. ಮುಂಚೆ ಆದ್ರೆ ಸಾಕಷ್ಟು ಕಾರ್ಯಕ್ರಮಗಳಾಗೋದು, ಅವಾರ್ಡ್ ಫಂಕ್ಷನ್ಗಳಿರ್ಬೋದು, ನಮ್ಮಲ್ಲೇ ನಡೀತಿತ್ತು, ಪ್ರತಿಯೊಂದು ಚಾನಲ್ ಅವ್ರು ಮಾಡ್ತಿದ್ರು, ಎಲ್ಲ ಆಯ್ತು. ಈಗ ಅದೆಲ್ಲ ಸ್ಟಾಪ್ ಆಗಿರೋದ್ರಿಂದ ಯಾರು ಎಲ್ಲೂ ಸಿಗ್ತಾ ಇಲ್ಲ. ಸೊ ಅವ್ರವ್ರ ಕೆಲ್ಸದಲ್ಲಿ ಅವ್ರು ಬ್ಯುಸಿ ಇದಾರೆ. ಒಗ್ಗಟ್ಟಿಲ್ಲ ಅನ್ನೋದು ಅಷ್ಟೊಂದು ಸರಿ ಅನ್ಸಲ್ಲ ನನಗೆ. ಎಲ್ಲರೂ ಸಿಕ್ದಾಗೆಲ್ಲ ಚೆನ್ನಾಗೇ ಇರ್ತೀವಿ. ಸೊ ಅದ್ ಹಂಗೆ ಇರುತ್ತೆ ಅದು.
ಈಗ ಆಕ್ಟಿವ್ ಅಂತ ನೀವು ಒಂದಷ್ಟು ನಟರು ಏನಾದ್ರು ಇದ್ರ ಬಗ್ಗೆ ಮಾತಾಡಿ, ಯಾಕಂದ್ರೆ ಕಲಾವಿದರ ಸಂಘದಲ್ಲಿ ಚುನಾವಣೆಗೆ ಎಷ್ಟೋ ವರ್ಷ ಆಯ್ತು, ಮತ್ತೆ ಅದ್ರ ಬಗ್ಗೆ ಯಾರು ಗಮನನೇ ಹರಿಸ್ತಾ ಇಲ್ಲ ಅನ್ನೋದು.
ಅವ್ರವ್ರ ಕೆಲ್ಸದಲ್ಲಿ ಅವ್ರು ಬ್ಯುಸಿ ಆಗಿ ಹೋಗಿದ್ದಾರೆ. ಸೊ ಎಲ್ರಿಗೂ ಇದೊಂದು ವಿಷಯ ತಲುಪಿಸ್ಬೇಕು. ಈಗ ಇವಾಗ ಸಾಕಷ್ಟು ಜನ ಇದಾರೆ ನಮ್ಮ ಚೇಂಬರ್ ಅಲ್ಲಿ ಇದಾರೆ. ಸೊ ಅವರೆಲ್ಲರೂ ಮುಂದೆ ನಿಂತು ಮಾಡಿದ್ರೆ ಆಗತ್ತೆ ಅದು. ಸೊ ಸಿ that's natural ಅದು.
ಸರ್, ನಿಮ್ಮನೇಲೂ ಒಬ್ಳು ಹೆಣ್ಮಗ್ಳಿದ್ದಾರೆ, ನೀವು ಕೂಡ ಹೆಣ್ಮಗ್ಳು ಅಂತ ಅಂದಾಗ ತುಂಬಾ ಪ್ರೀತಿಯಿಂದ ಕಾಣ್ತೀರಿ. ಸೊ ಈಗ ಪ್ರೆಸೆಂಟ್ ಸಿಚುವೇಶನ್ ನಿಮ್ಗೆ ಗೊತ್ತಿದೆ, ಹೆಣ್ಮಕ್ಳಿಗೆಲ್ಲೋ ಕುತ್ಕೊಂಡು ಕೆಟ್ಟ ಸಂದೇಶಗಳನ್ನ ಕಳ್ಸೋದು, ಅಶ್ಲೀಲ ಸಂದೇಶಗಳನ್ನ ಕಳ್ಸೋದು ಇಂಡಸ್ಟ್ರಿ ನಿಮ್ಮ ರಮ್ಯಾವರೆಗೂ ಆಗಿದೆ.
ಇಲ್ಲ, ಆ ತರ ಮಾತಾಡೋರ್ಗೆ, ಆ ತರ ಮೆಸೇಜ್ಗಳು ಮಾಡೋರು ಕರ್ಕೊಂಬಂದ್ ಚಪ್ಪಲಿ ಹೊಡಿಬೇಕು. ಯಾಕೆ ಗೊತ್ತಾ, ಇವಾಗ ಅವ್ರು ಹುಟ್ಟಿರೋದು ಒಂದ್ ತಾಯಿ ಹೊಟ್ಟೆಲೆ ಅಲ್ವಾ? ಸೊ ಹಂಗಾಗಿ ಅವ್ರಿಗೆ ಬುದ್ಧಿನೇ ಇಲ್ಲ ಅಂದ್ಮೇಲೆ ಅವ್ರ ಬಗ್ಗೆ ಮಾತಾಡಿ ಏನ್ ಪ್ರಯೋಜನ ಅಲ್ವಾ?
ಅಂದ್ರೆ ಜಾಸ್ತಿನೇ ಆಗ್ತಾ ಇದೆ ಸರ್ ಅದು ಇಂಡಸ್ಟ್ರಿಗೂ ಕಾಲಿ.
ಒಂದ್ ಸ್ವಲ್ಪ ತಿಳುವಳಿಕೆ ಇರ್ಬೇಕು ಅಲ್ಲ. ಏನಾಗುತ್ತೆ ಗೊತ್ತಾ, ತಿಳುವಳಿಕೆ ಇದ್ರೆ ಈ ತರ ಎಲ್ಲ ಮಾತುಗಳು ಆಡಲ್ಲ. ಸೊ ಅವ್ರಿಗೆ ಲೋಕ
ಸರ್,
ಗಮನಿಸಿದ್ರ ಸರ್?
ಜ್ಞಾನನೇ ಇಲ್ಲ ಅಂದ್ಮೇಲೆ ಅವ್ರ ಹತ್ರ ಮಾತಾಡಿ ಏನ್ ಪ್ರಯೋಜನ?
ಇಲ್ಲ, ಇದು ಉದ್ದೇಶಪೂರ್ವಕವಾಗಿ ಆಗುತ್ತಾ ನಟ ನಟಿಯರ ಮೇಲೆ ಈ ರೀತಿ
ಸೋಷಿಯಲ್ ಮೀಡಿಯಾ ಫ್ಯಾನ್ ವಾರ್ ಅನ್ನುವಂಥದ್ದು ಬೇರೆ ಮಿತಿ ಮೀರಿ ಆಗ್ತಾ ಇದೆ.
ಇದೇನಾಗ್ತಿದೆ ಗೊತ್ತಾ, ಮುಂಚೆ ಕೆಲವು ಕಡೆ ಅಂದ್ರೆ ಈ ಸೋಷಿಯಲ್ ಮೀಡಿಯಾ ಇದೆಲ್ಲ ಬರಕ್ ಮುಂಚೆಯಿಂದನೂ ಇದೆ ಇವೆಲ್ಲ, ಫ್ಯಾನ್ಸ್ ಇನ್ನೊಬ್ರಿಗೆ ಬೈಯೋದು ಈ ತರ.
ಮಾಡುವಂತದ್ದು ಅಂತ?
ನನಗೆ ಯಾರೋ ಅಂದ್ರೆ ಸುಮಾರು ವರ್ಷದ ಮುಂಚೆ ಬೇರೆ ಯಾವ್ದೋ ಹೀರೋ ಯಾರು ಅಂತ ನನ್ಗೂ ಗೊತ್ತಿಲ್ಲ, ಬಟ್ ನಮ್ ಬಾಸ್ ಮುಂದೆ ನೀನೇನೋ ಅಂದ್ಬಿಟ್ಟು ಒಂದ್ಸಲಿ ಬ್ಲೇಡಲ್ಲಿ ಕುಯ್ದು ಬಿಟ್ಟಿದ್ದ, ಆಯ್ತಾ? ಸೊ ಅವಾಗಿಂದನೂ ನಡೀತಿದೆ. ಇವಾಗ ಏನಂದ್ರೆ ಈ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಎಲ್ಲರೂ ಕಾಮೆಂಟ್ಸ್ ಓದ್ಬೋದು, ಪ್ರತಿಯೊಂದು ಏನೋ ಡೈರೆಕ್ಟ್ ಮೆಸೇಜ್ಗಳು ಕಳಿಸ್ತಾ ಇದ್ದಾರೆ. ಸೊ ಈ ತರ ಆಗ್ತಿರೋದ್ರಿಂದ ಇದು ಜಾಸ್ತಿ ಆಗ್ತಿದೆ. ಬಟ್ ಇದೆಲ್ಲ ನಿಲ್ಲೇಬೇಕು. ನಿಂತಿಲ್ಲ ಅಂದ್ರೆ ತುಂಬಾ ಪರ್ಸನಲ್ ಆಗಿ ಇನ್ವೈಟ್ ಮಾಡ್ತಾ ಇದ್ದಾರೆ ಇವರು.
ಹ್ಮ್ ಹ್ಮ್
ಅಂದ್ರೆ ಉಪಯೋಗಿಸುವಂತ ಮಾತುಗಳು ಕೋಪ ಬರತ್ತೆ. ಇವಾಗ ಇಂಥವ್ರ ಮೇಲೆ ಅಂತಲ್ಲ, ಯಾವ್ದೇ ಹೆಣ್ಮಗುಗಾಗ್ಲಿ ಈ ತರದ್ ಯಾರು ಮಾತಾಡಬಾರ್ದು. ಸೊ ತುಂಬಾ ತಪ್ಪದು.
ವಿಶೇಷವಾಗಿ ರಮ್ಯಾ ಅವರು, ನೀವು ಕೂಡ ಸಿನಿಮಾದಲ್ಲಿ ಆಕ್ಟ್ ಮಾಡಿದಿರಿ ರಮ್ಯಾ ಅವ್ರ
ಸೈಬರ್ ಇನ್ನೂ.
ಹೌದು,
ಜೊತೆ. ಸೊ ರಮ್ಯಾ ಅವರು ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥ ನಿರ್ಧಾರ, ಆ ನಿಲುವಿನ ಬಗ್ಗೆ ನಿಮ್ಗೆ ಅನಿಸುತ್ತೆ?
ತುಂಬಾ ಒಳ್ಳೇದು ಸರ್, ತುಂಬಾ ಒಳ್ಳೇದು ಕಂಪ್ಲೇಂಟ್ ಕೊಟ್ಟಿರೋದು ಅವರು. ಯಾಕೆ ಕೊಡಬಾರ್ದು? ಕಂಪ್ಲೇಂಟ್ ಕೊಟ್ಮೇಲೆ ಇವಾಗ ಒಂದಷ್ಟು ಜನ ಸಿಗ್ತಾರೆ, ಕರ್ಕೊಂಡೋಗಿ ಒಂದ್ ಸ್ವಲ್ಪ ಅವ್ರು ಬೆಂಡೆ ಎತ್ತಿದ್ರೆ ಗೊತ್ತಾಗುತ್ತೆ ನೆಕ್ಸ್ಟ್ ಇನ್ನೊಬ್ಬ ಮಾಡಲ್ಲ ಆ ತರ.
ಸರ್, ನಿಮ್ಗೆ ಅನ್ಸಿದ್ಯಾ ಅವ್ರು ದರ್ಶನ್ ಅವರು ಅಟ್ಲೀಸ್ಟ್ ಮುಂದೆ ಬಂದು ಈ ತರ ಸಂದೇಶಗಳನ್ನ ಕಳಿಸ್ಬೇಡಿ ಅಂತ ಅವ್ರು ಹೇಳ್ತಾ ಇಲ್ಲ. ಎಲ್ಲರ ಆಗ್ರಹ, ಎಲ್ಲರ ಯೋಚನೆ ಏನಪ್ಪಾ ಅಂದ್ರೆ ಅಟ್ಲೀಸ್ಟ್ ಸುಮ್ನಿರಪ್ಪ ಅಂತ ಹೇಳ್ಬೋದಿತ್ತು ಅಂತ.
ಅಲ್ಲ, ಮಾಡಿದ್ರೆ ತುಂಬಾ ಒಳ್ಳೇದು, ಬಟ್ ಯಾಕೆ ಮಾಡ್ತಿಲ್ಲ ಅಂತ ನನ್ಗೂ ಗೊತ್ತಿಲ್ಲ. ಸೊ ಮಾಡಿದ್ರೆ ತುಂಬಾ ಒಳ್ಳೇದು, ಅವರು ಬಂದು ಹೇಳ್ಬೇಕು. ಇವಾಗ ಅವ್ರ ಫ್ಯಾನ್ಸ್ ಅವ್ರ ಮಾತು ಕೇಳೇ ಕೇಳ್ತಾರೆ. ಸೊ ಹಂಗಾಗಿ ಅವ್ರು ಹೇಳಿದ್ರೆ ಇದಕ್ಕೆಲ್ಲದಕ್ಕೂ ಒಂದ್ ಸ್ಟಾಪ್ ಆಗುತ್ತೆ. ಬಟ್ ಗೊತ್ತಿಲ್ಲ ಏನಾಗ್ತಿದೆ ಅನ್ನೋದು. ಅಂಡ್ ನಿಜವಾಗ್ಲೂ ಅವ್ರ ಫ್ಯಾನ್ಸ್ ಅನ್ನ ಅಥವಾ ಯಾರ್ಯಾರು ಮಾಡ್ತಿದಾರೆ ಅನ್ನೋದು ಗೊತ್ತಾಗಲ್ವಲ್ಲ.
ಅವರೇ ಮಾಡಿಸ್ತಾರೆ ಅನ್ನೋ ಆರೋಪ ಕೂಡ ಇದೆ ಎಲ್ಲ ಅಂತ ಹೇಳ್ತಾರೆ.
ಅಲ್ಲ, ಏನಾಗ್ತಿದೆ ಅವ್ರು ಏನಕ್ಕೆ ಮಾಡ್ಸಕ್ ಹೋಗ್ತಾರೆ? ಅಂತ ವ್ಯಕ್ತಿ ನನ್ಗೆ ಗೊತ್ತಿರೋ ಮಟ್ಟಿಗೆ ಆತರ ಅಲ್ಲ. ಸೊ ಏನಾಗೋದು ಗೊತ್ತಾ, ಇವಾಗ ಅವ್ರ ಫ್ಯಾನ್ಸ್ ಅಂತ 100% ಹೆಂಗ್ ಹೇಳಕ್ಕಾಗತ್ತೆ? ಮುಖ ಕಾಣಿಸ್ಬೇಕಲ್ವಾ?
ಹೌದು,
ಮುಖನೇ ಕಾಣಿಸ್ತಿರೋ ಅಕೌಂಟ್ಗಳಲ್ಲಿ ಈ ತರ ಬೇವರ್ಸಿ ಕೆಲಸ ಮಾಡ್ಕೊಂಡು ಹೋದ್ರೆ ಯಾರಿಗೆ ಅಂತ ಹಿಡಿತೀರ ನೀವು? ಅಂಡ್ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಇದೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಈ ಕಂಪ್ಲೇಂಟ್ ನ ತುಂಬಾ ನೀಟಾಗಿ ತನಿಖೆ ಮಾಡ್ತಾರೆ. ಸೊ ಮಾಡಿ ಸಿಗಾಕೊಂಡವ್ರು ಗ್ಯಾರಂಟಿ ಬೆಂಡೆತ್ತಬೇಕು. ಬೆಂಡೆತ್ತಿದ್ರೆ ಇನ್ನೊಬ್ಬ ನೆಕ್ಸ್ಟ್ ಮಾಡೋದನ್ನ ನಿಲ್ಲಿಸ್ತಾನೆ. ಮತ್ತೆ ಏನಾಗುತ್ತೆ ಇವಾಗ ನಮಗ್ ಭಯ ಆಗುತ್ತೆ, ನಾವ್ ಯಾರ ಬಗ್ಗೆ ಏನಾದ್ರು ಕಮೆಂಟ್ ಮಾಡ್ಬೇಕು ಅಂದ್ರೆ ಭಯ. ಯಾಕೆ ಗೊತ್ತಾ, ನಾನು ಹೆಂಡ್ತಿ ನನ್ನ ಮಗು ನಮ್ ತಾಯಿಗೆ ಸಂಬಂಧನೇ ಇರಲ್ಲ, ಅವ್ರ ಬಗ್ಗೆ ಮಾತಾಡ್ತಾರೆ ಅಲ್ವಾ? ಇವಾಗ ಆ ಕೋಪ ಖಂಡಿತವಾಗ್ಲೂ ಕೋಪ ಬಂದೇ ಬರುತ್ತೆ ಅಲ್ವಾ? ಸೊ ಅದು ಮಾಡಬಾರ್ದು, ನಿಲ್ಬೇಕದು. ಸೊ ನಿಂತ್ರೆ ತುಂಬಾ ಒಳ್ಳೇದು.
Thank you sir, all the
thank you.
Thank you.
best.